ನಮಸ್ಕಾರ ವೀಕ್ಷಕರೇ, NK ನ್ಯೂಸ್ನ ಒಂದು ವಿಶೇಷ ಕಾರ್ಯಕ್ರಮ ಏನಪ್ಪಾ ಅಂತಂದ್ರೆ ವಿಶೇಷ ಪ್ರತಿಭೆ. ನಾವು ನೋಡ್ತೀವಿ, ಯಾವುದೇ ಮಕ್ಕಳಾಗಿರ್ಬೋದು ಅಥವಾ ಯುವತಿ ಯುವಕ ಎಲ್ಲರೂ ಕೂಡ ಏನಾದರೂ ಒಂದು ಸಾಧನೆಯನ್ನ ಮಾಡಿರ್ತಾರೆ. ನಾವು ಸಾಧಕರನ್ನ ಮಾತ್ರ ತೋರಿಸುವಂತ ಕೆಲಸವನ್ನ ಮಾಡ್ತೀವಿ. ಆದರೆ ಆ ಸಾಧಕರ ಹಿಂದೆ ಒಂದು ಬೆನ್ನೆಲುಬಾಗಿ ನಿಂತು ಅವರಿಗೆ ಸ್ಫೂರ್ತಿಯನ್ನ ತುಂಬಿದಂತ ಒಂದು ಜೀವಗಳನ್ನ ತೋರಿಸುವ ಪ್ರಯತ್ನ ಯಾರೂ ಮಾಡುವುದಿಲ್ಲ. ಆ ರೀತಿ ಒಂದು ಕೆಲಸವನ್ನ ನಮ್ಮ ವಾಹಿನಿ ಇವತ್ತು ಮಾಡ್ತಾ ಇದೆ. ಇವತ್ತು ನಮ್ಮ ಒಂದು ಈ ವಿಶೇಷ ಕಾರ್ಯಕ್ರಮದಲ್ಲಿ ಸುಕ್ಷೇತ್ರ inchal ಗ್ರಾಮದ ಮುಖಂಡರಾಗಿರ್ತಕ್ಕಂಥ, ಸಮಾಜ ಸೇವಕರು ಆಗಿರ್ತಕ್ಕಂಥ ಶ್ರೀ ನಾಗಪ್ಪ ಮೇಟಿಯವರ ಒಂದು ಸುಪುತ್ರಿ ಶಾಂಭವಿ ಅವರು ಮತ್ತೆ ಅವರ ಧರ್ಮ ಪತ್ನಿ ನಮ್ಮ ಜೊತೆಗಿದ್ದಾರೆ. ಅವರನ್ನ ಮಾತನಾಡ್ಸೋಣ. ಮೇಡಮ್ ನಮಸ್ಕಾರ, ತಮ್ಮ ಹೆಸರು?
ನಮಸ್ತೆ, ನನ್ನ ಹೆಸರು ಸಿದ್ಲಿಂಗವ್ವ ನಾಗಪ್ಪ ಮೇಟಿ. ನನಗೆ ಶಾಂಭವಿ ಮಗಳಿದ್ದಾಳೆ.
ಮೇಡಮ್, ತಾವೇನು ಕೆಲಸ ಮಾಡ್ತಿರೋದು?
ನಾನು ಎಡೆಡ್ ಸ್ಕೂಲಲ್ಲಿ, ಅಂದರೆ ಸ್ವಾಮೀಜಿಯವರ ಸ್ಕೂಲು ಬೆಂಗಳೂರಲ್ಲಿದೆ, ಆ ಪ್ರೈಮರಿ ಸ್ಕೂಲಿಗೆ ನಾನು ಟೀಚರ್ ಆಗಿ ಕೆಲಸ ಮಾಡ್ತಾ ಇದ್ದೇನೆ.
ಓಕೆ ಮೇಡಮ್, ಇವಾಗ ನಿಮ್ಮ ಮಗಳು ಶಾಂಭವಿ ಒಂದು ವಿಶೇಷ ಸಾಧನೆಯನ್ನ ಮಾಡಿದ್ದಾಳೆ. ಏನು ಆ ಸಾಧನೆ ನಿಮ್ಮ ಬಾಯಿಂದಲೇ ಕೇಳಕ್ಕೆ ಇಷ್ಟಪಡ್ತೀವಿ.
ನನ್ನ ಮಗಳು ಏನು ಸಾಧನೆ ಮಾಡಿದ್ದಾರೆ ಅಂದರೆ, ಎಲ್ಲರೂ ರಿಸಲ್ಟಲ್ಲಿ ತೋರಿಸ್ತಾರೆ ಸಾಧನೆ. ನಾನು ನನ್ನ ಮಗಳಿಗೆ ಸೈಡ್ ಒಂದು ಕೋರ್ಸ್ ಇರಲಿ ಅಂತ ಅಬಾ ಕ್ಲಾಸ್ ಅಂತ ಒಂದು ಆ ಕೋರ್ಸಿಗೆ ನಾನು ಜಾಯಿನ್ ಮಾಡಿದ್ದೇನೆ ಅವಳನ್ನ. ಅವಳು ಸ್ಟೇಟ್ ಲೆವೆಲ್ ಎಕ್ಸಾಮ್ ಮಾಡಿದರು, ಅದು ಲೆವೆಲ್ 11ವರೆಗೂ ಬರುತ್ತೆ. ಇವಳು ಲೆವೆಲ್ 2ದಲ್ಲಿ ಸ್ಟೇಟ್ ಲೆವೆಲ್ಗೆ ಪಾರ್ಟಿಸಿಪೇಟ್ ಮಾಡಿಬಿಟ್ಟು ಅದರಲ್ಲಿ ಥರ್ಡ್ ರ್ಯಾಂಕನ್ನು ಪಡೆದಿದ್ದಾಳೆ.
ಮೇಡಮ್, ಶಾಂಭವಿ ಒಂದು ಕೆಲಸ ಮಾಡ್ಬೇಕಂದ್ರೆ ಅವಳೊಬ್ಳಿಂದನೇ ಸಾಧ್ಯ ಇಲ್ಲ. ಒಂದು ಗುರುಗಳು ಮತ್ತೆ ಮನೇಲಿರುವಂತ ಪಾಲಕರು ಕೂಡ ಅಷ್ಟೇ ಶ್ರಮ ಪಟ್ಟಿರ್ತಾರೆ. ನಿಮ್ಮ ಒಂದು ಪಾತ್ರ?
ಹೌದು, ತಂದೆ ತಾಯಿ ಪಾತ್ರ ತುಂಬ ಮುಖ್ಯವಾಗಿರುತ್ತೆ. ಅದರಲ್ಲಿ ಅಂದರೆ ನಾನು ಸ್ಕೂಲ ಹೋಗ್ಕೊಂತಾನೆ ಏನು ಮಾಡ್ತಾಯಿದ್ದೇನೆ, ನನ್ನ ಮಗಳಿಗೆ ಅದೊಂದು ಕೋರ್ಸ್ ಇರಲಿ. ನಾನು ಬ್ಯುಸಿಯಾಗಿದ್ದರೂ ಕೂಡ ನನ್ನ ಮಗಳಿಗೆ ನನ್ನ ಸ್ಕೂಲ್ ಮುಗಿದ ಮೇಲೆ ಅದು ವಾರಕ್ಕೆ ಅಬಾ ಕ್ಲಾಸ್ ಅಂತ ಈಗ ಒಂದು ಪೀರಿಯಡ್ ಮಾತ್ರ ಇರುತ್ತೆ. ಒಂದು ಪೀರಿಯಡ್ ಇದ್ದರೂ ನಾನು ಏನೋ ಕಲಿಸ್ಬೇಕು, ಮಕ್ಕಳು ರಿಸಲ್ಟಲ್ಲಿ ಮಾಡೋದು ಅಂತೂ ತುಂಬ ಇರುತ್ತೆ. ನನ್ನ ಮಗಳಿಗೆ ಒಂದೊಂದು ಕೋರ್ಸ್ ಇರಲಿ, ಜನ್ರಲ್ಲಾಗಿ ಕಲೀಲಿ ಅಂದ್ಬಿಟ್ಟು ನಾನು ನನ್ನ ಸ್ಕೂಲ್ ಮುಗಿಸ್ಕೊಂಡು ವಾರಕ್ಕೊಂದ್ಸರಿ ಅವಳು ನನ್ನ ಮಗಳನ್ನ ಕರ್ಕೊಂಡು ಹೋಗಿ ವಿಜಯನಗರದಲ್ಲಿ ಆ ಕ್ಲಾಸಿಗೆ ಹಾಕಿ ಅವಳನ್ನ ಮತ್ತೆ ತಿರ್ಗಾ ಕರ್ಕೊಂಬರ್ತೀನಿ. ಆದರೂ ಅವಳು ನಾ ಕಳಿಸಿ ಬಂದಿದ್ದಕ್ಕೂ ನನಗಿಂತನೂ ಅವಳು ಶಾಲೆಯಲ್ಲಿ ಟೀಚರ್ ಇದ್ದಾರಲ್ವ, ಅವರು ಕೂಡ ಜಾಸ್ತಿ ಶ್ರಮಪಟ್ಟು ಚೆನ್ನಾಗಿ ಹೇಳಿಕೊಟ್ರು. ಅವ್ರ ಸಾಧನೆನೂ ತುಂಬವಾಗಿರುತ್ತೆ.
ಮೇಡಮ್, ಎಲ್ಲರೂ ಹೇಳ್ತಾರೆ ಆರ್ತಿಗೊಬ್ಬಳು ಮಗಳು ಕೀರ್ತಿಗೊಬ್ಬ ಮಗ ಅಂತ. ನಿಮ್ಮ ಮಗಳು ಆರ್ತಿ ಪ್ಲಸ್ ಕೀರ್ತಿ ಎರಡನ್ನೂ ಮಾಡಿದಾಳೆ, ಅದ್ರ ಕುರಿತಾಗಿ ಏನ್ ಹೇಳ್ತೀರಾ?
ಹೌದು ಹೌದು, ಅದೇನೋ ಅಂತಲ್ಲ, 10 ಮಕ್ಕಳ ಹಡಿಯೋಕ್ಕಿಂತ ಒಂದು ಮುತ್ತಿನಂತ ಮಕ್ಕಳ ಹಡಿಬೇಕಂತಾರೆ. ಅದು ನನಗೆ ಅನ್ವಯ ಆಗಿದೆ.
ಮಗಳಿದ್ದಾಗ ಮಗನೂ ಇದ್ದಾನೆ.
ನನಗೆ ಅನ್ವಯ ಆಗಿದೆ. ಅಂದರೆ ನನ್ನ ಮಗಳೇ ನನಗೆಲ್ಲ ಸರ್ವಸ್ವ. ಆದರೂ ಅವಳು ತಾಯಿಯಾಗಿ ನಾ ಏನು ಕರ್ತವ್ಯ ಮಾಡಬೇಕಾಗಿದೆಯಲ್ಲ ಅದನ್ನು ನಾನು ನನ್ನ ಮಗಳಿಗೆ ಕೊಡಿಸ್ತಾ ಇದ್ದೀನಿ. ಆಸ್ತಿ ಮಾಡೋಕ್ಕಿಂತ ಮಕ್ಕಳಿಗೆ ಜ್ಞಾನವನ್ನೇ ಒಂದು ಆಸ್ತಿ ಅಂತ ಅನ್ಕೊಂಡು ನಾನು ಅವರ ಜ್ಞಾನ ಕೊಟ್ಬಿಟ್ಟು ಅಂದರೆ ಅವರೆಲ್ಲಾದರೂ ಬದುಕ್ಬೋದು ಸಮಾಜದಲ್ಲಿ.
ಎಸ್, ಖಂಡಿತ.
ಹಿಂಗಾಗ್ಬಿಟ್ಟು ನಾವು ಬೆಂಗಳೂರಲ್ಲಿ ಇದ್ದರೂ ಕೂಡ ಸ್ವಾಮೀಜಿಯವರ ಆಶ್ರಯದಲ್ಲೇ ಇದ್ದೇವೆ. ನಾವು ಶಿವಾನಂದ ಭಾರತಿ ಸ್ವಾಮೀಜಿಯವರ ಆಶ್ರಯದಲ್ಲೇ ಅವರ ತೆರೆದಿರುವಂಥ ಒಂದು ಶಾಲೆಯಲ್ಲೇ ನಾನು ಕೆಲಸ ಮಾಡ್ತಾ ಇದ್ದೀನಿ. ಆಮೇಲೆ ನಾವು ಅವಳನ್ನ ICSE syllabus RNS ಸ್ಕೂಲಿಗೆ ಹಾಕಿದ್ದೀನಿ.
ಆದರೂ ನಾ ಕನ್ನಡಕ್ಕೆ ಜಾಸ್ತಿ ಮಹತ್ವ ಕೊಡ್ತಾ ಇದ್ದೇನೆ. ಯಾಕಂದರೆ ಇಂಗ್ಲೀಷ್ ಮೀಡಿಯಮ್ ಸ್ಕೂಲ್ಗೆ ಹಾಕೋದ್ರಿಂದ ಮಕ್ಕಳು ಆಟೋಮೆಟಿಕ್ ಇಂಗ್ಲೀಷ್ ಕಲ್ತು ಬಿಡ್ತಾರೆ. ನಮ್ಮ ಕನ್ನಡವನ್ನು ಮರಿಬಾರ್ದಲ್ಲ. ಹೀಗಾಗಿ ಅವಳು ಕನ್ನಡ ಅಂತೂ ಅಚ್ಚುಕಟ್ಟುತನದಿಂದ ಮಾತಾಡ್ತಾಳೆ. ಮತ್ತು ಅಲ್ಲೇ ಬಸವರಾಜ್ ಮುಗುಳ್ಕೋಡ್ ಅಂತ ಈಗ ನಮ್ಮ ಆಶ್ರಮದಲ್ಲೇ ಸಂಗೀತ ಹೇಳ್ಕೊಡ್ತಾರೆ. ಅವ್ರ ಹತ್ರನೂ ನಾನು ಸಂಗೀತ ಕ್ಲಾಸಿಗೆ ಕಳಿಸ್ತೇನೆ. ವಾರಕ್ಕೆ 2 ಪೀರಿಯಡ್ ಇರುತ್ತೆ, ಸೋಮವಾರ ಮತ್ತು ಮಂಗಳವಾರ. ಅಲ್ಲಿ ಹೋಗಿ ಸಂಗೀತನೂ ಚೆನ್ನಾಗಿ ಕಲಿತಾ ಇದ್ದಾಳೆ ಅವ್ರ ಹತ್ರ ಅವಳು.
ಸರ್, ನಾಗಪ್ಪ ಸರ್ ಆಲ್ಮೋಸ್ಟ್ ಯಾವಾಗಲೂ ಸಮಾಜದ ಕೆಲಸದಲ್ಲೇ ಬ್ಯುಸಿ ಇರ್ತಾರೆ. ಸಮಾಜ ಜನರಿಗೆ ಏನಾದರೂ ಒಂದು ಸಹಾಯ ಮಾಡೋದು ಅದರಲ್ಲೇ ಬ್ಯುಸಿ ಆಗಿಬಿಟ್ಟಿರ್ತಾರೆ. ನೀವು ಫ್ಯಾಮಿಲಿ ಪ್ಲಸ್ ನಿಮ್ಮ ಕೆಲಸ, ಮಕ್ಕಳು ಎಲ್ಲವನ್ನ ಹೆಂಗೆ ನಿಭಾಯಿಸ್ತೀರಾ?
ಮಾಡ್ತೀನಿ. ಅವರು ಮಾಡಲಿ, ಸಮಾಜ ಸೇವೆ ಮಾಡೋದ್ರೊಳಗೆ ನಂದೇನು ಅಭ್ಯಂತರ ಇಲ್ಲ. ಅವ್ರು ಮಾಡಲಿ, ಸ್ವ ಇಚ್ಛೆಯಿಂದ ಸಮಾಜ ಸೇವೆ ಮಾಡಲಿ, ಅವರೆಲ್ಲರ ಆಶೀರ್ವಾದನೂ ಅವ್ರ ಮಗಳಿಗೆ ಇರಲಿ ಅಂತ ನಾನು ಬೇಡ್ಕೋತೀನಿ.
ಓಕೆ ಮೇಡಮ್, ಈಗ ನಿಮ್ಮ ಮಗಳನ್ನ ಮಾತಾಡ್ಸೋಣ. ಹಾಯ್ ಶಾಂಭವಿ, ಹೆಂಗಿದೀಯಾ?
ಹಾಯ್, ಚೆನ್ನಾಗಿದ್ದೀನಿ.
ಚೆನ್ನಾಗಿದೆಯಾ ಪುಟ? ನೀನು ಇಷ್ಟೆಲ್ಲ ಸಾಧನೆ ಮಾಡಬೇಕಾದ್ರೆ ಮಮ್ಮಿ ಪಪ್ಪ ನಿನಗೆ ಎಷ್ಟೊಂದು ಹೆಲ್ಪ್ ಮಾಡ್ತಿರ್ತಾರೆ. ಅವ್ರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀಯಾ ನಮ್ಮ ವಾಹಿನಿ ಮೂಲಕ?
Thank you.
Thank you. Okay ಪುಟ್ಟ. ಮೇಡಮ್, ನಿಮ್ಮ ಮಗಳ ಒಂದು ಆ್ಯಕ್ಟಿವಿಟೀಸ್ ಯಾವ ರೀತಿ ಇರುತ್ತೆ? ಅವಳು ಯಾವ ರೀತಿ ಒಂದು ರುಟೀನ್ ಇರುತ್ತೆ ಡೈಲಿ?
ತುಂಬ ತೀಟ್ಲೆ ಮಗಳು.
ಹ್ಞೂ
ಹೌದು, ನನ್ಗೆ ಅವಳು ನೋಡಿದರೆ ಮನೇಲಿ ಏನನ್ಸುತ್ತೆ, ಒಂದು ಕ್ಷಣನೂ ನಮ್ಮ ಮನೇಲಿ ಇಟ್ಕೋಬಾರ್ದು, ನನ್ನ ಏನು ಮಾಡೋಕ್ಕೂ ಬಿಡಲ್ಲ, ಯಾವುದಾದ್ರೂ ಸೈಡ್ ಎಲ್ಲ ಕ್ಲಾಸಿಗೆ ಹಾಕಬೇಕು ಅಂತ ಅನ್ಸತ್ತೆ.
ಹ್ಞೂ
ಆದರೆ ನನಗಿನ ಬಿಡು ಸಿಗೋದಿಲ್ಲ. ಆದರೂ ನಾನು ಸಂಗೀತ ಮತ್ತು ಇದು ಅಬಾ ಕ್ಲಾಸು ಹಾಕಿದ್ದೀನಿ. ಜನವರಿ 10ಕ್ಕೆ ಹಾಕಿ 1 ಇಯರ್ ಆಗುತ್ತೆ ನಾನು ಅಬಾ ಕ್ಲಾಸ್ ಹಾಕಿಬಿಟ್ಟು ಅವಳನ್ನ. ಆಮೇಲೆ ಸಂಗೀತಕ್ಕಂತೂ ಅವಳು ಆಲ್ಮೋಸ್ಟ್ ಹೋಗಾಕತ್ತಿ ತುಂಬ ದಿನ ಅಲ್ಲೇ ಇದ್ದಾರಲ್ಲ ನಮ್ಮ ಸರು ಪರಿಚಯದವ್ರು ಇರೋದ್ರಿಂದ ಅಲ್ಲೇ ಚಿಕ್ಕವಳಿಂದನೂ ಅವ್ರ ಹತ್ರನ ಹೋಗ್ತಾ ಇದ್ದಾಳೆ ಸಂಗೀತಕ್ಕೆ. ಎಲ್ಲ ಕ್ಲಾಸಿಗೆ ಹಾಕಬೇಕಂತ ಅನ್ಸತ್ತೆ ನನಗೆ. ಆದರೆ ನಮ್ಮಲ್ಲಿ ಯಾವ ನೆರೆ ಹತ್ತಿರ ಯಾವ ಇಲ್ಲ.
ನಿಯರೆಸ್ಟ್ ಇಲ್ಲ. ಹ್ಞೂ
ಆಮೇಲೆ ಮುಂದೆ ನನಗೆ ಟೈಮ್ ಸಿಗೋದಿಲ್ಲ. ನನಗೆ ಎಷ್ಟು ಟೈಮ್ ಅನುಕೂಲ ಆಗತ್ತಲ್ಲ ಆ ಟೈಮನ್ನು ಅನುಕೂಲ ಮಾಡ್ಕೊಂಡ್ಬಿಟ್ಟು ನನ್ನ ಮಗಳಿಗೆ ಏನು ಕೊಡಿಸ್ಬೇಕಾಗಿದೆಯಲ್ಲ ಅದನ್ನು ನಾನು ಕೊಡಿಸ್ತಾ ಇದ್ದೇನೆ.
ಹ್ಞೂ ಹೌದಾ ಶ್ಯಾಮ್?
ಅದಕ್ಕೆಲ್ಲಕ್ಕೂ ಅವ್ರ ಅಪ್ಪನೂ ಸಪೋರ್ಟ್ ಮಾಡ್ತಾರೆ. ನಾನು ಅವ್ರು ಕೇಳಿ ಒಂದಷ್ಟು ಅವ್ರು ಕೇಳೋದ್ಲೇನೂ ಓನಾಗೆ ಡಿಸಿಷನ್ ತೊಗೊಂಡ್ಬಿಟ್ಟು ನನ್ನ ಮಗಳಿಗೆ ನಾನು ಶಿಕ್ಷಣ ಕೊಡಿಸ್ತಾ ಇದ್ದೀನಿ. ಯಾಕೆ ನೀ ಹಿಂಗೆ ಮಾಡಿದಿ ಅಂತ ಅವ್ರ ತಂದೆನೂ ಕೂಡ ನನಗೇನು ತಕರಾರು ಮಾಡಲ್ಲ.
ತಾಯಿ ಯಾವಾಗಲೂ ಮಕ್ಕಳಿಗೆ ಒಳ್ಳೆಯದನ್ನೇ ಬಯಸ್ತಾರೆ ಅನ್ನೋದು ಅವ್ರಿಗೂ ಗೊತ್ತಿರುತ್ತೆ.
ಇಲ್ಲ, ಕೆಲವೊಂದಷ್ಟು ಗಂಡಂದಿರು ಇದನ್ನ ಮಾಡ್ತಾರಲ್ಲ, ಯಾಕೋ ಈ ಥರ ನಂಗೆ ಜಾಸ್ತಿ ಸ್ವಾತಂತ್ರ್ಯ ಕೊಟ್ಬಿಟ್ಟಿದ್ದಾರೆ, ಎಲ್ಲದಕ್ಕೂ ಸ್ವಾತಂತ್ರ್ಯ ಕೊಟ್ಟಿದ್ದಾರೆ.
ಇಲ್ಲ. ಹಾಂ, ಎಸ್ ಎಸ್, ಖಂಡಿತ ಖಂಡಿತ. ಹ್ಞೂ
ಹಂಗೆ ಕೊಟ್ಟಿದ್ದಾರೆ ಅಂತ ಯಾವುದನ್ನು ನಾನು ಮಿಸ್ಯೂಸು ಮಾಡ್ಕೊಳ್ಳ, ಯಾವ್ದು ಯೂಸ್ ಆಗುತ್ತೆ ಅದನ್ನು ಮಾತ್ರ ನನ್ನ ಮಗಳಿಗೆ ನಾನು ಕೊಡಿಸ್ತಾ ಇದ್ದೀನಿ.
ಎಸ್, ಹಾಗಾದರೆ ಶಾಂಭವಿ ಹಾಡು ಕೂಡ ಹಾಡ್ತಾಳೆ.
ಹೌದು, ಹಾಡ್ತಾಳ್ರಿ,
ನಮಗೋಸ್ಕರ ಏನಾದರೂ ಒಂದು ಪಲ್ಲವಿ ಹಾಡ್ಬೋದಾ ಶಾಂಭವಿ?
ಹಾಡ್ತಾಳೆ ಹಾಡ್ತಾಳೆ.
ಹಾಡ್ತೀಯಾ ಶಾಂಭವಿ? ಪ್ಲೀಸ್, ನಿನಗೆ ಯಾವ್ದು ಬರುತ್ತೆ ಒಂದು ಸ್ಟಾಂಜ ಸಾಲು.
ವಿಘ್ನೇಶ್ವರ ನಿನಗೆ ಪ್ರಥಮ ಪ್ರಣಾಮ, ಭಜಿಸುವೆ ನಿನ್ನಯ ದಿವ್ಯನಾಮ. ವಿಘ್ನೇಶ್ವರ ನಿನಗೆ ಪ್ರಥಮ ಪ್ರಣಾಮ, ಭಜಿಸುವೆ ನಿನ್ನಯ ದಿವ್ಯನಾಮ. ವಿಘ್ನ ವಿನಾಶಕ ಬುದ್ಧಿ ಪ್ರದಾಯಕ ವಿದ್ಯೆಯ ನೀಡೋ ಶ್ರೀವರದಾಯಕ.
ಚರಣ ಕಮಲ ನಿನ್ನ ಪೂಜಿಪೆ ಅನುದಿನ, ಚರಣ ಕಮಲ ನಿನ್ನ ಪೂಜಿಪೆ ಅನುದಿನ, ಪಾವನಗೊಳಿಸೋ ಈ ಶಾಂತಿಧಾಮ. ವಿಘ್ನೇಶ್ವರ ನಿನಗೆ ಪ್ರಥಮ ಪ್ರಣಾಮ, ಭಜಿಸುವೆ ನಿನ್ನಯ ದಿವ್ಯನಾಮ. ಗಂಗಾಧರ ಸುತ ಚಂದ್ರ ಸುಧಾಕರ ಮಂಗಳ ಹರಿಸೋ ಶ್ರೀ ಶುಭಕಾರಕ, ಭವಸಾಗರವನು ದಾಟಲು ಅನುದಿನ, ಭವಸಾಗರವನು ದಾಟಲು ಅನುದಿನ, ಸಾಧನವೇ ತವ ತಾರಕ ನಾಮ. ವಿಘ್ನೇಶ್ವರ ನಿನಗೆ ಪ್ರಥಮ ಪ್ರಣಾಮ, ಭಜಿಸುವೆ ನಿನ್ನಯ ದಿವ್ಯನಾಮ. ವಿಘ್ನೇಶ್ವರ ನಿನಗೆ ಪ್ರಥಮ ಪ್ರಣಾಮ.
Very good, super, multi talented. ಇನ್ನೂ ಏನೇನು ಬರುತ್ತೆ ಒಂದ್ಸಲ ಹೇಳ್ಬಿಡು ನನಗೆ. ನಿನ್ಗಿನ್ನೂ ಏನೇನು ಏನೇನೆಲ್ಲ ಬರುತ್ತೆ ಹೇಳ್ಬಿಡು. ಹಾಂ.
ಹೇಳು, ನಿನ್ಗೇನೇ ಬರುತ್ತೆ ಎಲ್ಲ.
ಹಾಡು ಮತ್ತು ನಿಂದು ಎಜುಕೇಷನ್ ಲೈನ್ ಬಂತು, ಅಬಾದಲ್ಲಿ ನಿನಗೆ ಒಂದು ರ್ಯಾಂಕಿಂಗ್ ಬಂದಿದೆ, ಎಷ್ಟೆಲ್ಲ ನೀನು ಮಾಡ್ತೀಯಾ? ಹೆಂಗೆ ಮಮ್ಮಿ ಸಪೋರ್ಟಾ? ಹ್ಞೂ, ಹೌದಲ್ಲ? ಇನ್ನೊಂದ್ಸಲಿ ಮಮ್ಮಿಗೆ thanks ಹೇಳ್ಬಿಡು. ಹೇಳು, thank you mummy ಅಂತ ಹೇಳು.
Thank you ma'am.
<laughs> Okay madam, ನಿಮ್ಮ ಮಗಳ ಒಂದು ಈ ಆ್ಯಕ್ಟಿವಿಟೀಸ್ನ ನೋಡಿ ನಮಗೂ ತುಂಬಾ ಖುಷಿ ಆಯಿತು. ಹೆಣ್ಮಕ್ಳಿಗೆ ನಾವು ಇನ್ನೂ ಇನ್ನೂ ಸಪೋರ್ಟ್ ಮಾಡಬೇಕು ಮೇಡಮ್. ನಮ್ಮ ಒಂದು ಸಮಾಜದಲ್ಲಿ ಹೆಣ್ಮಕ್ಳು ಜಾಸ್ತಿ ಜಾಸ್ತಿ ಬೆಳಿಬೇಕು, ಒಂದು ಸಾಧನೆಗಳನ್ನ ಮಾಡಬೇಕು. ನಿಮ್ಮಂತೆ ಎಲ್ಲ ತಂದೆ ತಾಯಿಗಳು ಕೂಡ ಹೆಣ್ಮಕ್ಳು ಹುಟ್ಟಿದ್ರೇ ನಮ್ಗೆ ಏನೋ ಒಂದು ಕಷ್ಟ ಅನ್ನೋ ರೀತಿ ಫೀಲ್ ಮಾಡ್ದೇ ಅವ್ರಿಗೆ ಬೇಕಾದಂಥ ಎಲ್ಲ ಸಪೋರ್ಟ್ಗಳನ್ನ ನೀಡಲಿ, ಅವಳು ಇನ್ನೂ ಹೆಚ್ಚಿನ ಸಾಧನೆಯನ್ನು ಮಾಡಲಿ ಅಂತ ನಾವು ಕೂಡ ಆಶಿಸ್ತೀವಿ. Thank you so much madam.
ತುಂಬ ಧನ್ಯವಾದಗಳು. ಅಬ್ಯಾಕಸ್ ಬಗ್ಗೆ ನಾನು ಒಂದಷ್ಟು ಪ್ರಶ್ನೆಗಳನ್ನ ಕೇಳ್ತೇನೆ, ಅದಕ್ಕೆ ನೀನು ಉತ್ತರ ಕೊಡಬೇಕು. Okay, 9 plus 6 plus 8 plus plus 3 minus 5.
21.
Very good. 11 plus 12 plus 25 plus 80 plus.
128.
Very good.